ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುವುದರ ಮುಖಾಂತರ ಶಾಲಾ ಆವರಣದಲ್ಲಿ ಮತ್ತು ಸರ್ಕಾರಿ ಶಾಲೆಗಳ ಆವರಣದಲ್ಲಿ RSS ಅನ್ನು ನಿರ್ಬಂಧ ಹೇರಬೇಕಂತ ಪತ್ರ ಬರೆಯುವುದರ ಮುಖಾಂತರ ಇವತ್ತು ವಿನಾಕಾರಣ RSSನ ಶಾಖೆಗಳಿಗೆ ಮತ್ತು RSSನ ಜನಪರವಾದಂತ ಜನಪರಿಯಾದಂತಹ ಕಾರ್ಯಕ್ರಮಗಳಿಗೆ ತೊಂದರೆ ನೀಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದರ ಮುಂದುವರೆದ ಅಂಗವಾಗಿ ಇವತ್ತು RSS ಅನ್ನು ನಾನು ಕೆಲವೊಂದು ಸ್ಥಳಗಳಲ್ಲಿ ಬ್ಯಾನ್ ಮಾಡಬೇಕನ್ನೋದು ಕೂಡ ಪತ್ರದ ಮುಖಾಂತರ ಒತ್ತಾಯ ಮಾಡಿದ್ದಾರೆ. ಇವತ್ತು RSS ಇವತ್ತು ರಾಷ್ಟ್ರ ನಿರ್ಮಾಣದಲ್ಲಿ, ರಾಷ್ಟ್ರಭಕ್ತಿ ಜನರಲ್ಲಿ ಮೂಡಿಸುವುದರಲ್ಲಿ ಮತ್ತು ರಾಷ್ಟ್ರಕ್ಕೆ ಒಂದು ರಾಷ್ಟ್ರದಲ್ಲಿ ಆದಂತಹ ದುರಂತಗಳಲ್ಲಿ ತಂದೆ ಆದಂತಹ ಸಕ್ರಿಯವಾದಂತಹ ಪಾಲ್ಗೊಳ್ಳಿಕೆಯಿಂದ ಮತ್ತು ಅವರಿಗೆ ಜನರಿಗೆ ನೆರವಾಗುವಂತ ಕೆಲಸ ನಿರಂತರವಾಗಿ ಭಾರತ ದೇಶದ ನಿರ್ಮಾಣದಲ್ಲಿ ಇವತ್ತು RSS ತನ್ನನ್ನು ತಾನು ತೊಡಗಿಸಿಕೊಂಡಿದೆ. RSS ನಿಂದ ಇಲ್ಲಿಯವರೆಗೆ ಕೂಡ ಜನರಿಗೆ ತೊಂದರೆ ಕೊಡುವಂತದ್ದಾಗಿರ್ಬೋದು, ಇವತ್ತು ದೇಶದ ವಿರುದ್ಧವಾಗಿ ಒಂದೇ ಒಂದು ಕೆಲಸ ಆಗಿದ್ದು ಯಾರು ಕೂಡ ಇವತ್ತು ಆ ಮಾತಾಡಿದ್ರೆ ಯಾರು ಜನರು ಕೂಡ ಒಪ್ಪೋದಿಲ್ಲ. ಅಂತ ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಕೊಂಡಿರುವಂತಹ ಒಂದು ಸಂಘಟನೆಗೆ ಇವತ್ತು ವಿನಾಕಾರಣ ತೊಂದರೆ ನೀಡುವಂತ ಕೆಲಸ ಯಾವಾಗ ಯಾವ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅದನ್ನು ಮುಂದುವರಿಸ್ಕೊಂಡು ಬಂದಿದೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ ಇವತ್ತು RSS ban ಮಾಡ್ಬೇಕಂತ. ಸ್ವಾಮಿ, ಇವತ್ತು ಜವಾಹರ್ಲಾಲ್ ನೆಹರು ಹಿಡ್ಕೊಂಡು, ಇವತ್ತು ಇಂದಿರಾ ಗಾಂಧಿ ಹಿಡ್ಕೊಂಡು, ರಾಜೀವ್ ಗಾಂಧಿ ಹಿಡ್ಕೊಂಡು ಈ ಕಾರ್ಯ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಹತ್ರ ತಾಕತ್ತು ಮತ್ತು ದಮ್ಮಿದ್ರೆ ಇವತ್ತು RSS ಅನ್ನು ಬ್ಯಾನ್ ಮಾಡಿ ತೋರಿಸಿ ತಮ್ಮ ಸರ್ಕಾರ ಇದೆ. ಅದರಿಂದ ಇವತ್ತು ನಮ್ಮೆಲ್ಲ ಯುವಕರು, ಇವತ್ತು ರಾಷ್ಟ್ರಭಕ್ತ ಯುವಕರು ಪಕ್ಷಾತೀತವಾಗಿ ಇವತ್ತು RSS ಬಗ್ಗೆ ಒಂದು ಅಭಿಮಾನದಿಂದ ಇವತ್ತು ನಮ್ಮ ಕಲಬುರಗಿಯಲ್ಲಿ ಇವತ್ತು ಯಾರು ದೇಶವನ್ನು, ಭಾರತ ದೇಶವನ್ನು ಪ್ರೀತಿಸ್ತಾರೆ ಅವರನ್ನು RSS ಅನ್ನು ಕೂಡ ಪ್ರೀತಿಸ್ತಾರೆ ಅಂತ ಅನ್ನುವ ಒಂದು ಪೋಸ್ಟರ್ಗಳ ಹಂಚುವ ಅಭಿಯಾನ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಿನ್ನೆ ನೀಡಿರುವಂತಹ ಹೇಳಿಕೆ ವಿರುದ್ಧವಾಗಿ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ಕಲಬುರಗಿಯಿಂದ ಪ್ರಾರಂಭ ಆದಂತಹ ಈ ಒಂದು ಸ್ಟಿಕ್ಕರ್ ಅಂಟಿಸುವ ಇವತ್ತು ರಾಷ್ಟ್ರ RSS ಬೆಂಬಲವಾಗಿ ನಿಲ್ಲುವಂತ ಕೆಲಸ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಮುಂದುವರಿಸಿಕೊಂಡು ಹೋಗ್ತೀವಿ ಅಂತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟ.